ಸ್ನೇಹಿತ ವರ್ಗದವರು ಯಾವಾಗಲೂ ಅವರು ನಮಗೆ ರಾಜಕಾರಣದಲ್ಲಿ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಸಾವಿರಾರು ಜನ ಬಂದು ನನಗೆ ತಂದೆ ತಾಯಿಯಂದಿರ ಆಶೀರ್ವಾದ ಮತ್ತು ಸ್ನೇಹಿತರ ಯಾವಾಗಲೂ ಸಹಕಾರ ಕೊಟ್ಟಿದ್ದಾರೆ. ನನ್ನ ಜನ್ಮದಿನಕ್ಕೆ ಮೊದಲಿಗೆ ಅವ್ರಿಗೆ ಎಲ್ಲರಿಗೂ ಕೃತಜ್ಞತೆಗಳು ಹೇಳ್ತೀನಿ. ರಾಜಕಾರಣದಲ್ಲಿ ಆಕಸ್ಮಿಕವಾಗಿ ಬಂದಿದ್ದು, ನಾನು ವ್ಯಾಪಾರ ಮಾಡ್ಕೊಂಡಿದ್ದು, ಆದರೂ ಸೇವೆ ಮಾಡೋಕ್ಕೆ ಒಂದು ದೊಡ್ಡ ಪ್ಲ್ಯಾಟ್ಫಾರಮ್ಮು. ನಾವು ಆ ಸೇವೆನ ಬದುಕಿರೋವರೆಗೂ ಮಾಡ್ತೀವಿ. ರಾಜಕೀಯದಲ್ಲೇ ಇದೆಲ್ಲ ಆಗೋದು. ಏನಂದರೆ ರಾಜಕೀಯ ಒಂದು ಇದ್ದಿದ್ದಕ್ಕೆ ಅಟ್ಯಾಚ್ಮೆಂಟ್ ಆಗುತ್ತೆ. ನಾವೇನು ಮಾಡ್ತೀವೋ ಬಿಡ್ತೀವಲ್ಲ, ಯಾರಿಗೂ ಏನು ನಾವು ಚಿನ್ನ ವಜ್ರ ವೈಡೂರ್ಯ ಏನು ಕೊಡೋಕ್ಕಾಗಲ್ಲ. ಬದುಕಿರೋವರೆಗೂ ಪ್ರೀತಿ ವಿಶ್ವಾಸ ಅವರ ಒಂದು ಸೇವೆ ಮಾಡೋಕ್ಕೆ ಒಂದು ಅವಕಾಶನ ಮಾತ್ರ ಮಾಡ್ಬೋದಷ್ಟೇ. ನಾವೇನು ಎಲ್ಲರಿಗೂ ರಾಜಕಾರಣಿ ಆಗಿದ ತಕ್ಷಣ ಏನನ್ನ ಇದು ಕೊಡೋಕ್ಕಾಗ್ತೈತಾ? ರಾಜಕಾರಣಿಕ್ಕಿಂತ ಮೇಲ್ಗಡೆ ಒಂದು ವಿಶ್ವಾಸ ಬಾಂಧವ್ಯ, ಆ ಬಾಂಧವ್ಯ ನಾವು ಬದುಕಿರೋವರೆಗೂ ನಮ್ಮ ಸ್ನೇಹಿತರುಗಳ ಜೊತೆಯಲ್ಲಿ, ನಮ್ಮ ಜೊತೆಯರಿರೋರ ಜೊತೆಲಿ, ನಮ್ಮ ಸೀನಿಯರ್ಗಳ ಜೊತೆ ಒಳಗಡೆ ಇದೇ ಥರ ಇಟ್ಕೊಂಡು ಹೋಗೋಕ್ಕೆ ಭಗವಂತ ನಮಗೆ ಯಾವುದೇ ಥರ ಮೈಂಡ್ ಕರಪ್ಟ್ ಮಾಡ್ದಿರಾ ಇದೇ ಥರ ಇಟ್ಕೊಳ್ಳಿ ಅಂತ ನಾನು ಈ ಬಂದು ನಮಗೆ ವಿಶ್ ಮಾಡಿರೋ ಅಂಥ ಎಲ್ಲರ ಪರವಾಗಿ ನಾನು ಅದನ್ನು ಕೇಳ್ಕೊತೀನಿ. ಬೇರೆ ಏನೂ ಇಲ್ಲ ನನಗೆ.
ಅವ್ರಿಗೆ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳಲಿ. ಏನೋ ನಮ್ಮೆಲ್ಲರೂ ಹಿತಹಿತಿಯನ್ನು ಅವರು ಗಮನಿಸ್ಕೊಂಡು ನಮಗೆಲ್ಲ ಸಹಕಾರ ಮಾಡ್ತಾರೆ. ಅವರು ಚೆನ್ನಾಗಿ ನೂರಾರು ವರ್ಷ ಚೆನ್ನಾಗಿ ಬಾಳಿ ಬದುಕಲಿ.
ಅವ್ರ ಸರಳತೆನೇ ಇದು ಮೆಚ್ಚುಗೆಗೆ, ಜನ ಮೆಚ್ಚುಗೆ ಕಾರಣ ಆಯ್ತಾ ಅಂತ.
ಕಾರಣ ಅದು ಅವರು ನಮ್ಮ ಜನತೆ ಎಲ್ಲ ಅವರ ಮೆಚ್ಚುಗೆಗೆ ತುಂಬಾ ಕಾರಣ ಆಗಿದ್ದೀವಿ. ಅವರು ಅದೇ ತರ ನಮಗೆ ಸ್ಪಂದಿಸ್ಕೊಂಡು ಚೆನ್ನಾಗಿ ನಮ್ಮನ್ನ ನೋಡ್ತಾ ಇದ್ದಾರೆ.
ಸರ್, ಡಿಸೆಂಬರ್ಗೆ ಚುನಾವಣೆ ಆಗುತ್ತೆ ಅಂತ ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ
ಇನ್ನು ಚುನಾವಣೆ ಆದ್ರೆ ನಿಲ್ಲಿಸ್ತೀವಿ, ನಾವು ನಿಲ್ಲಿಸ್ತೀವಿ ಅವ್ರನ್ನ. ಈ ಸರ್ತಿ ಗೆಲ್ಸೇ ಗೆಲ್ಸೋಣ ಅಂತ ಚುನಾವಣೆ ನಡೆದ್ರೆ ಖಂಡಿತವಾಗೂ ಗೆಲ್ಲಿಸ್ತೀವಿ.
ನಮ್ಮ ನೆಚ್ಚಿನ ಗುರುಗಳಾದಂಥ, ನನ್ನ ರಾಜಕೀಯ ಗುರುಗಳಾದಂತಹ 51ನೇ ವರ್ಷದ ಹುಟ್ಟುಹಬ್ಬದಂದು ಇವತ್ತು ಅತಿ ವಿಜೃಂಭಣೆಯಿಂದ ನಮ್ಮ ಹೊಸಳ್ಳಿ ವಿಜಯನಗರ ಕ್ಷೇತ್ರ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಅವರ ಸರಳತೆ, ಸಜ್ಜನತೆ ಇವತ್ತು ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಆಗಿದೆ. ಇವತ್ತು ನಮ್ಮಂತ ಏನೂ ಇಲ್ಲದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ನಮ್ಮನ್ನ ಇವತ್ತೊಂದು ಲೀಡರ್ ಆಗಿ ಇವತ್ತು ಸ್ಟೇಟ್ ಲೆವೆಲ್ ನಮ್ಮ ಗುರುತಿಸಿದೆ. ಸ್ಟೇಟ್ ಲೆವೆಲ್ ನಮ್ಮನ್ನ ಗುರುತಿಸಿ ಇವತ್ತು ನಮ್ಮ ಎಲ್ಲ ನನ್ನಂತ ಯುವಕರಿಗೆ ಒಂದು ದಾರಿದೀಪ ಆಗಿ ಇವತ್ತು ಮಾಡಿದರೆ ಆ ಭಗವಂತ ಅವರಿಗೆ, ನಮ್ಮ ಶ್ರೀನಾಥನಿಗೆ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಯಶಸ್ಸು, ಅಧಿಕಾರ ಇವೆಲ್ಲ ಹೆಚ್ಚಿನ ರೀತಿಯಲ್ಲಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಯುವಶಕ್ತಿಯೇ ದೇಶದ ಶಕ್ತಿ ಅನ್ನೋದಕ್ಕೆ ನಿಜವಾಗ್ಲೂ ನಮ್ಮ ಶ್ರೀನಾಥಣ್ಣನೇ ಒಂದು ಮಾದರಿ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಸ್ನೇಹಿತರುಗಳು ಯಾವಾಗಲೂ ಇವ್ರ ಹಿಂದೆಗಡೆ ಇರ್ತಾರೆ. ಇವರ ಸರಳತೆಯಿಂದ ಎಲ್ಲರೂ ಪ್ರೀತಿಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಒಂದು ಕಾರಣದಿಂದ ಎಲ್ಲರೂ ಅಷ್ಟೇ ಇವ್ರ ಹಿಂದೆಗಡೆ ಯಾವಾಗಲೂ ಇದೇ ರೀತಿಯಲ್ಲಿ ಇವ್ರ ಒಳ್ಳೆತನಕ್ಕೆ ಇವ್ರ ಜೊತೆಗೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯುಸು ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಜನಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಭಗವಂತ ಅಂತ ಈ ಸಂದರ್ಭದಲ್ಲಿ ಹೇಳ್ತಿ ಪ್ರಾರ್ಥಿಸ್ತೀನಿ.